ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ಸ್ಪೆಷಲ್. ನಾನು Shashidhar Bhat. ಇವತ್ತಿನ ಸುದ್ದಿ ಸ್ಪೆಷಲ್ಗೆ ನಾನು ಆಯ್ಕೆ ಮಾಡಿಕೊಂಡದ್ದು ರಾಜ್ಯಸಭಾ ಚುನಾವಣೆ. ನಾಳೆ ರಾಜ್ಯಸಭಾ ಚುನಾವಣೆ ನಡೀತಾ ಇದೆ. 4 ಸ್ಥಾನಗಳಿಗೆ, 3 ಸ್ಥಾನಗಳಿಗೆ ಯಾವುದೇ ಸಮಸ್ಯೆ ಇಲ್ಲ. 2 ಸ್ಥಾನಗಳನ್ನು BJP ಗೆಲ್ಲುತ್ತೆ, 1 ಸ್ಥಾನವನ್ನು ಕಾಂಗ್ರೆಸ್ ಗೆಲ್ಲುತ್ತೆ, ಇನ್ನೊಂದು ಸ್ಥಾನಕ್ಕೆ ತೀವ್ರ ಪೈಪೋಟಿ ಕಾಂಗ್ರೆಸ್, JDS ಮತ್ತು BJP ನಡುವೆ. ಇದರಲ್ಲಿ ಯಾರು ಗೆದ್ದರು ಏನು, ಯಾರು ಸೋತರು ಏನು, ನಮಗೆ ಸಂಬಂಧ ಇಲ್ಲ. ಆದರೆ ಒಟ್ಟಾರೆ ಕರ್ನಾಟಕದ ರಾಜಕೀಯ ದೃಷ್ಟಿಯಿಂದ ನಾವು ಇದನ್ನು ನೋಡಬೇಕಾಗಿದೆ. ಇದು ಯಾವ ಪರಿಣಾಮ ಬೀರುತ್ತೆ, ಅದರ ಜೊತೆಗೆ ತಾತ್ವಿಕ ರಾಜಕಾರಣ ಅನ್ನೋದಿರುತ್ತಲ್ಲ, ಆ ತಾತ್ವಿಕ ರಾಜಕಾರಣ ಅನ್ನುವುದು ಕರ್ನಾಟಕದಲ್ಲಿ ಇದೆಯೋ ಇಲ್ಲವೋ ಅನ್ನುವ ಅಂಶವನ್ನು ಕೂಡ ಈ ಚುನಾವಣೆಯ ಫಲಿತಾಂಶ ಸ್ಪಷ್ಟಪಡಿಸುತ್ತೆ ಅಂತ ನನಗೆ ಅನ್ಸುತ್ತೆ. ಅಂದರೆ ಏನು ಪ್ರತಿಪಕ್ಷಗಳು ಏನಿವೆ, BJP ವಿರೋಧಿ ಪಕ್ಷಗಳು, ಒಂದು JDS, ಇನ್ನೊಂದು ಕಾಂಗ್ರೆಸ್, ಅವರಿಗೆ ಇದು ಅಗ್ನಿ ಪರೀಕ್ಷೆ. BJPಗೆ ಅಲ್ವೇ ಅಲ್ಲ. ಯಾಕೆಂದರೆ BJP 2 ಸ್ಥಾನವನ್ನು ಗೆಲ್ಲುತ್ತೆ, ಇನ್ನೊಂದು ಸ್ಥಾನವನ್ನು ಗೆಲ್ಲುವ ಚಾನ್ಸಸ್ ಇದೆ, ಅನುಮಾನ ಇಲ್ಲ. ಆದರೆ ಕರ್ನಾಟಕದ ಪ್ರತಿಪಕ್ಷದ ರಾಜಕಾರಣವನ್ನು ಉಳಿಸುತ್ತೋ ಇಲ್ಲೋ ಅಂತ. ಒಂದೊಮ್ಮೆ ಪ್ರತಿಪಕ್ಷದ ರಾಜಕಾರಣ ಅನ್ನುವುದು ಕರ್ನಾಟಕದಲ್ಲಿ ನೆಲ ಕಚ್ಚಿದರೆ ಅದರ ಜವಾಬ್ದಾರಿಯನ್ನು ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಇನ್ನೊಬ್ಬ ಮಾಜಿ ಮುಖ್ಯಮಂತ್ರಿ HD ಕುಮಾರಸ್ವಾಮಿಯವರ ಜವಾಬ್ದಾರಿಯನ್ನು ಹೊರಬೇಕು. ಅವರ ತಾತ್ವಿಕತೆಗೂ ಇದು ಅಗ್ನಿ ಪರೀಕ್ಷೆ ಅಂತ ನಾನು ನಂಬಿದ್ದೇನೆ. ವೈಯಕ್ತಿಕ ರಾಜಕಾರಣ ಮುಖ್ಯವೋ ಅಥವಾ ಸೈದ್ಧಾಂತಿಕ ರಾಜಕಾರಣ ಮುಖ್ಯವೋ ಅನ್ನೋದನ್ನು ಸ್ಪಷ್ಟಪಡಿಸಬೇಕು ಇಬ್ಬರು ಕೂಡ. ಈಗ JDS ಪಕ್ಷವನ್ನು ತೆಗೆದುಕೊಳ್ಳಿ, ಅವರು ಮೊದಲಿಂದ ಹಾಗೇನೆ ಅವರಿಗೆ ತಾತ್ವಿಕ ರಾಜಕಾರಣವನ್ನು ಅವರು ಮಾಡಿದ್ದಕ್ಕಿಂತ ಅವರು ಅನುಕೂಲ ಸಿಂಧು ರಾಜಕಾರಣವನ್ನು ಮಾಡ್ತಾ ಬಂದಿದ್ದೆ ಹೆಚ್ಚು. ಯಾವಾಗಲೂ ಕೂಡ ಅವರಿಗೆ BJP ಆದರೂ ಸಹಿ, ಕಾಂಗ್ರೆಸ್ ಆದರೂ ಸಹಿ, ಆಯಾ ಸಂದರ್ಭಕ್ಕೆ ಸರಿಯಾದ ವೇಷವನ್ನು ಅವರು ತೊಡಬಲ್ಲರು. ಈಗ ಅವರು ಕೋಮುವಾದಿ ಶಕ್ತಿಗಳನ್ನು ಮಣಿಸುವುದಕ್ಕೆ ನಾವು ಒಂದಾಗಬೇಕು ಅನ್ನೋ ಮಾತನ್ನು ಹೇಳ್ತಿದ್ದಾರೆ. ಆದರೆ ಕೋಮುವಾದಿ ಶಕ್ತಿಗಳನ್ನ ಮಣಿಸ್ಬೇಕು ಅನ್ನೋ ಮನಸ್ಸು ಅವರಿಗೆ ಇದೆಯೋ ಇಲ್ಲೋ ಅನ್ನೋದು ನನಗೆ ಅನುಮಾನ. ಯಾಕಂದರೆ BJP ಆದರೂ ಓಕೆ, ಕಾಂಗ್ರೆಸ್ ಆದರೂ ಓಕೆ, ನಮಗೆ ಏನು ಸಿಗುತ್ತೆ ಅನ್ನೋದಷ್ಟೇ ಅವರು. ಆದರೆ ಪ್ರಮುಖ ಪ್ರಾದೇಶಿಕ ಪಕ್ಷವಾದ JDS ಇಂತಹ ಸ್ಟ್ಯಾಂಡನ್ನು ತಗೋಬಾರ್ದಾಗಿತ್ತು. ಅವರು ಎಟ್ ಎನಿ ಕಾಸ್ಟ್ ನಾನು ಕೋಮುವಾದಿ ಶಕ್ತಿಯನ್ನು ನಾನು ವಿರೋಧಿಸ್ತೇನೆ. ಅದರ ಜೊತೆಗೆ JDS ಅನ್ನುವ ಪ್ರಾದೇಶಿಕ ಪಕ್ಷ BJPಯನ್ನು ವಿರೋಧಿಸೋಕೆ ಬೇರೆ ಬೇರೆ ಕಾರಣಗಳಿವೆ.
ಒಂದು ಒಕ್ಕೂಟ ವ್ಯವಸ್ಥೆ ಇಲ್ಲಿ ನಾಶ ಆಗ್ತಾ ಇದೆ, ಆ ಸ್ಪಷ್ಟತೆ ಇರಬೇಕು. ರಾಜ್ಯಗಳ ಅಧಿಕಾರವನ್ನು ಕಸಿದುಕೊಳ್ಳಲಾಗ್ತಾ ಇದೆ, ರಾಜ್ಯಗಳು ಕೇಂದ್ರ ಸರ್ಕಾರದ ಗುಲಾಮರನ್ನಾಗಿ ಪರಿವರ್ತನೆ ಮಾಡಲಾಗ್ತಾ ಇದೆ, ಅದರ ಬಗ್ಗೆ ಸ್ಟ್ಯಾಂಡ್ ಬೇಕಾಗಿದೆ. ಇನ್ನು ಭಾಷೆ ಮತ್ತು ಸಂಸ್ಕೃತಿಗೆ ಸಂಬಂಧಪಟ್ಟಾಗೆ ಒಂದು ಕಡೆ ಹಿಂದಿ ಹೇರಿಕೆಯ ಯತ್ನ ನಡೀತಾ ಇದೆ. ಅದರ ಜೊತೆಗೆ ಭಾರತದ ಸಂಸ್ಕೃತಿ ಅಂದರೆ ಉತ್ತರ ಭಾರತದ ಸಂಸ್ಕೃತಿ ಅಂತ ಪ್ರತಿಪಾದಿಸಲಾಗ್ತಾ ಇದೆ. ಸ್ಥಳೀಯ ಸಂಸ್ಕೃತಿಗಳನ್ನು ನಾಶಪಡಿಸುವುದು, ಪರಂಪರೆಯನ್ನು, ನಾಗರಿಕತೆಯನ್ನು ಎಂದು ಯತ್ನ ನಡೀತಾ ಇದೆ. ಆ ಕಾರಣಕ್ಕೆ ಯಾವ ಕಾರಣಕ್ಕೂ ಯಾವ ಸಂದರ್ಭದಲ್ಲೂ ನಾವು ಬಿಜೆಪಿಯ ಜೊತೆ ಕೈ ಜೋಡಿಸಿಲ್ಲ ಅನ್ನುವ ಒಂದು ಸೈದ್ಧಾಂತಿಕ ತೀರ್ಮಾನವನ್ನು JDS ತಗೊಂಡಿದ್ರೆ ನಾನು ಅವ್ರನ್ನ ಅಪ್ರಿಸಿಯೇಟ್ ಮಾಡ್ತೀನಿ. ಆದರೆ ಅವರದ್ದು ಮೊದಲು ಹೇಳಿದಾಗೆ ಅನುಕೂಲ ಸಿಂಧು ರಾಜಕಾರಣ, ಅವರು ಅದನ್ನು ಮೀರಿ ಯೋಚನೆ ಮಾಡಲಾರ. ಆದ್ದರಿಂದ ಅವರ ಸೈದ್ಧಾಂತಿಕ ರಾಜಕಾರಣ ಈಗ ಇವತ್ತು ಕೂಡ ಕುಮಾರಸ್ವಾಮಿಯವರು ಹಾಗೆಯೇ ಸನ್ಮಾನ್ಯ ರೇವಣ್ಣವರು ಅವರೆಲ್ಲ ಮಾತನಾಡ್ತಾ ಇರೋದು ನೋಡಿದ ತಕ್ಷಣ ನನಗೆ ನಗು ಬರುತ್ತೆ, ಏನಪ್ಪ ಇವ್ರ ಕತೆ. ಅದು ಬಿಡಿ, ಒಂದು ಪಾರ್ಟ್. ಕಾಂಗ್ರೆಸ್ ಅಂತ ಪಕ್ಷ, ಕಾಂಗ್ರೆಸ್ ಅವರು ಒಂದು ಸೈದ್ಧಾಂತಿಕವಾದ ನಿಲುವಿಗೆ ಸಿಗದೇನೆ ಕಾಂಗ್ರೆಸ್ ಇವತ್ತು ಈ ಸ್ಥಿತಿಗೆ ಬಂದಿದೆ. ಅವರಿಗೆ ಸ್ಪಷ್ಟತೆ ಅನ್ನುವುದಿಲ್ಲೇ ಇಲ್ಲ. ಯಾಕೆಂದರೆ ಕಾಂಗ್ರೆಸ್ ಪಕ್ಷ ಗೊಂದಲದಲ್ಲಿ. ಸೊ ಇದು ಕಾಂಗ್ರೆಸ್ ಪಕ್ಷದ ಸ್ಥಿತಿ ಆದರೆ ನೀವು ರಾಜ್ಯಕ್ಕೆ ಬರೋಣ. ಸಿದ್ದರಾಮಯ್ಯನವರ ನಡೆ ನನಗೆ ಅಚ್ಚರಿಯನ್ನು ಮೂಡಿಸ್ತಾ ಇದೆ, ನನಗೆ ಆತಂಕವನ್ನು ಕೂಡ ಮೂಡಿಸ್ತಾ ಇದೆ. ಅದಕ್ಕೆ ಕಾರಣ ಅವರು ತಮ್ಮ ರಾಜಕೀಯ ಶತ್ರುವನ್ನು ಮುಗಿಸಬೇಕು ಅನ್ನೋದೇ ಅವರ ಮೊದಲ ಉದ್ದೇಶ. ಈ ರಾಜ್ಯದಲ್ಲಿ ಹೆಚ್ಚುತ್ತಿರುವ ಕೋಮುದೊಳ್ಳಿರಿಯನ್ನು ತಡೆಯಬೇಕು ಅಂತಿದ್ದರೆ ಸಿದ್ದರಾಮಯ್ಯ ಬೇರೆಯಾದ ಒಂದು ನಿಲುವಿಗೆ ಬರ್ತಿದ್ರೆ ಅವರಿಗೆ ಎಷ್ಟರ ಮಟ್ಟಿಗೆ ಆ ಬದ್ಧತೆ ಇನ್ನೂ ಇದೆ ಅನ್ನೋದು ಕೂಡ ಈಗ ಪ್ರಶ್ನಿಸಬೇಕಾದ ಸ್ಥಿತಿ ಬಂದಿದೆ. ಯಾಕಂದರೆ ಕಾಂಗ್ರೆಸ್ ಪಕ್ಷದಲ್ಲಿ ಜನನಾಯಕ ಅಂತಂದರೆ ಈಗ ಸಿದ್ದರಾಮಯ್ಯ. ಆದ್ದರಿಂದ ಅವರ ಮೇಲೆ ಜವಾಬ್ದಾರಿ ಹೆಚ್ಚು. ವೈಯಕ್ತಿಕ ದ್ವೇಷವನ್ನು ಬಿಡಬೇಕು ರಾಜಕಾರಣದಲ್ಲಿ ಅಂತ ನಂಬುವನ್ನ. ವೈಯಕ್ತಿಕ ದ್ವೇಷ ಸಾಧನೆ ನಿಮ್ಮನ್ನು ಎಲ್ಲಿಗೂ ತೆಗೆದುಕೊಂಡು ಹೋಗಲ್ಲ. ಆ ಅರಿವು ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಇರಬೇಕಿತ್ತು. ನನಗದು ಕಾಣ್ತಾ ಇಲ್ಲ. ಒಂದು ಕಡೆ JDS ಜೊತೆ ಯಾವುದೇ ಸಂಪರ್ಕ ಇಲ್ಲ, ಸಂಬಂಧ ಇಲ್ಲ, ನಮಗವ್ರ ಸ್ನೇಹ ಬೇಡ ಅಂತ ಹೇಳ್ತಾರೆ ಸಿದ್ದರಾಮಯ್ಯ. ಇನ್ನೊಂದೆಡೆ JDS ಶಾಸಕರಿಗೆ ಅವರೊಂದು ಪತ್ರ ಬರೆದದ್ದು ಈಗ ವಿವಾದವನ್ನು ಸೃಷ್ಟಿಸಿದೆ. ಪತ್ರ ಬರೆದ್ಬಿಟ್ಟು ನಮಗೆ ಬೆಂಬಲ ಕೊಡಿ ಅಂತ. ಈ ಇವರ ರಾಜಕೀಯ ಪಕ್ಷಗಳ ಇವು ಮತ್ತು ಈ ರಾಜಕೀಯ ನಾಯಕರ ನಿಲುಮೇನೆ ಅರ್ಥ ಆಗಲ್ಲ. ಒಂದು ಕಡೆ JDS ಕರ್ನಾಟಕದಲ್ಲಿ ಕಾಂಗ್ರೆಸ್ ಜೊತೆ ಹೊಂದಾಣಿಕೆ ಮಾಡ್ಕೊಳ್ಳೋದಕ್ಕೆ ಸ್ಥಳೀಯ ನಾಯಕರ ಜೊತೆ ಮಾತನಾಡಲ್ಲ, ಅವರು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಸುರ್ಜೇವಾಲ್ ಜೊತೆ ಮಾತನಾಡಿ ಏನೋ ಡೀಲ್ ಮಾಡ್ಬಿಡ್ತೀರಿ ಅಂತ ಹೇಳಿ. ಇನ್ನೊಂದು ಕಡೆ ಸಿದ್ದರಾಮಯ್ಯನವರು ನಿಮ್ಮ ಸಂಬಂಧನೇ ಬೇಡ ಅಂತ ಹೇಳ್ತಾರೆ, ಅವ್ರು ಶಾಸಕರಿಗೆ ಪತ್ರ ಬರೀತಾರೆ, ಮನಸ್ಸಾಕ್ಷಿ ಬಗ್ಗೆ ಮಾತನಾಡ್ತಾರೆ. ಈ ರಾಜಕಾರಣದ ಮನಸ್ಸಾಕ್ಷಿ ಅಂದ್ರೆ ಏನ್ರಿ? ಬದನೆಕಾಯಿ.
ಶಾಸಕರೆಲ್ಲ ಬಹುತೇಕ ಪರ್ಚೇಸಬಲ್ ಕಮ್ಯುನಿಟಿ ಆದಂಥ ಕಾಲಘಟ್ಟ ಇದು. ಯಾರು ಯಾರಿಗೆ ಓಟ್ ಹಾಕ್ತಾರೆ, ಯಾಕೆ ಹಾಕ್ತಾರೆ ಗೊತ್ತಿಲ್ಲದಿರುವಂಥ ಒಂದು ಕಾಲಘಟ್ಟದಲ್ಲಿದ್ದೀವಿ. ಇನ್ನೇನು ಮನಸ್ಸಾಕ್ಷಿ ಇದೆ? ಯಾವ ರಾಜಕಾರಣಿಗೆ ಮನಸ್ಸಾಕ್ಷಿ ಇದೆ? ಈ ಮನಸ್ಸಾಕ್ಷಿಯ ಪ್ರಶ್ನೆ ಅಪ್ರಸ್ತುತ. ಮತ್ತು ಅವರು ಪತ್ರ ಬರೆದಿದ್ದೇನಿದೆ ಅದು ಒಪ್ಪೋದಕ್ಕೆ ಸಾಧ್ಯ ಇಲ್ಲ. ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ನಿಮಗೆ ಅವರ ಬೆಂಬಲ ಬೇಕು ಅಂದರೆ ಆ ಪಕ್ಷದ ನಾಯಕರನ್ನು, ಈಗ ದೇವೇಗೌಡರನ್ನ ಭೇಟಿ ಮಾಡಿ ಮಾತನಾಡ್ಬೋದಾಗಿತ್ತು, ಕುಮಾರಸ್ವಾಮಿ ಅವರನ್ನ ಭೇಟಿ ಮಾಡಿ ಮಾತನಾಡಬಹುದಾಗಿತ್ತು. ಅದನ್ನೆಲ್ಲ ಬಿಟ್ಟುಬಿಟ್ಟು ಶಾಸಕರಿಗೆ ಇಂಡಿವಿಜುವಲ್ ಆಗಿ ಪತ್ರ ಬರೆಯೋದೇನಿದೆ ಇದು ಸರಿಯಾದ ಜನತಂತ್ರದ ವ್ಯವಸ್ಥೆ ಅಲ್ಲ. ಹೀಗೆ ಪತ್ರ ಬರೆಯುವ ಮೂಲಕ ಕುಮಾರಸ್ವಾಮಿಯವರಿಗೆ ಇನ್ನೊಂದಷ್ಟು ಸಿಟ್ಟು ಬಂದಿದೆ ಅನ್ನೋದು ನಿಜ. ಅವ್ರಿಗೆ ಸಿಟ್ಟು ಬರಲಿ, ನನಗೆ ಅದು ಕೂಡ ಮುಖ್ಯ ಅಲ್ಲ. ನನಗೆ ಮುಖ್ಯ ಆಗುವುದು ನೀನು ಒಂದು ಪಾರ್ಟಿ ನನಗೆ ಬೇಡ, ಅವ್ರ ಜೊತೆ ಸ್ನೇಹ ಮಾಡಲ್ಲ ಅಂತ ರಿಜೆಕ್ಟ್ ಮಾಡಿಬಿಟ್ಟು ಆ ಪಾರ್ಟಿಯ ಶಾಸಕರಿಗೆ ಆಗ್ತಾ ಇದ್ರೆ ನೀವು you want to ಅವ್ರನ್ನ ನಿಮ್ಮ ಕಡೆ ಸೆಳೆದುಕೊಳ್ಳುವ ಯತ್ನ, ಇದು ಜನತಂತ್ರ ವಿರೋಧಿ ಆದದ್ದು ಅಂತ ನಾನು. ಸಿದ್ದರಾಮಯ್ಯ ಒಂದು ರೀತಿ ಹತಾಶರಾದಂತೆ ಕಾಣ್ತಾರೆ. ಈಗ ಕೆಲವು ಮಾಧ್ಯಮದಲ್ಲಿ ವಿಡಿಯೋ ಬಂತು, ಅದು ಮೈಸೂರಿನಲ್ಲಿ ಅವರು ಖಾಸಗಿಯಾಗಿ ಮಾತನಾಡಿದ್ದು. ಅವರು ತಮ್ಮ ಮೇಲೆ ಸೀಳು ನಾಯಿಗಳು ಬೀಳ್ತಾರೆ, ಅದು ವಿವಾದ ಆಯಿತು. But I don't believe that. BJPಯವರು ಸೀಳು ನಾಯಿ ಅಂತ ಸಿದ್ದರಾಮಯ್ಯನವರು ಬೀಳ್ತಾರೆ ಅದು ನಿಜ. ಯಾಕಂದರೆ BJP ಸಿದ್ದರಾಮಯ್ಯನವ್ರನ್ನ ಟಾರ್ಗೆಟ್ ಮಾಡ್ತಾರೆ. ಸಿದ್ದರಾಮಯ್ಯನವರ ಈ ಟಾರ್ಗೆಟ್ ಮಾಡುವ ಕೆಲಸ ಏನಿದೆ, ಪಕ್ಷದ ಒಳಗಡೆ ಕೆಲವರು ಮಾಡ್ತಿದ್ದಾರೆ, JDS ಮಾಡ್ತಿದೆ, BJP ಮಾಡ್ತಿದ್ದಾರೆ, ಇವ್ರ ಮಧ್ಯೆ ಸಿಕ್ಕಾಕೊಂಡಿದೆ. ಆದರೆ ನಾನು ಮಧ್ಯೆ ಸಿಕ್ಕಾಕೊಂಡೆ ಅನ್ನೋ ಕಾರಣಕ್ಕಾಗಿ ತಾತ್ವಿಕತೆಯನ್ನು ಬಿಡೋದಕ್ಕೆ ಸಾಧ್ಯ. ನಿಮಗೆ ನಿಜವಾಗಿ ಭಾರತೀಯ ಜನತಾ ಪಕ್ಷದ ಸಿದ್ಧಾಂತದ ವಿರೋಧ ಇದ್ದಿದ್ದರೆ ನೀವು ಯಾವುದೇ ಕಾರಣಕ್ಕೂ BJPಯ ಅಭ್ಯರ್ಥಿ ಆಯ್ಕೆಯಾಗದಿರುವಂತೆ ನಾನು ನೋಡಿಕೊಳ್ಳುತ್ತೇನೆ ಅನ್ನೋ ಒಂದು ಬದ್ಧತೆಯನ್ನು ತೋರಿಸ್ಬೇಕಾಗಿ. The first thing. Second thing, ದ್ವೇಷವನ್ನು ಇಟ್ಕೊಂಡು ರಾಜಕಾರಣದಲ್ಲಿ ಏನು ಮಾಡೂಕೂಡ್ದು ಅಂತ ನಮ್ಮದವರು. ಸಿದ್ದರಾಮಯ್ಯನವರು ಏನೇ ಇರಲಿ, JDSನವರು ಅವರಿಗೆ ಏನೇ ಮೋಸ ಮಾಡಲಿ, ಏನೇ ಮಾಡಿರಲಿ, ಆದರೆ ಅವರ ಬೆಳವಣಿಗೆಯಲ್ಲಿ ದೇವೇಗೌಡರ ಪಾತ್ರ ಇದ್ದೇ ಇದೆ, ಅವರು ನಿರಾಕರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅವರ ಇಡೀ ರಾಜಕೀಯ ಬದುಕನ್ನು ನೀವು ನೋಡ್ತಾ ಬನ್ನಿ. ಜನತಾ ಪರಿವಾರದ ರಾಜಕಾರಣದಲ್ಲೂ ಕೂಡ ಸಿದ್ದರಾಮಯ್ಯ ಹೆಗಡೆಯವ್ರ ಜೊತೆ ಇರೋದಕ್ಕಿಂತ ದೇವೇಗೌಡರ ಜೊತೆ, ದೇವೇಗೌಡರು ಕೂಡ ಸಿದ್ದರಾಮಣ್ಣ ಸಿದ್ದರಾಮಣ್ಣ ಅಂತ ಅವ್ರ ಬೆನ್ನ ಮೇಲೆ ಕೈ ಹಾಕ್ಬಿಟ್ಟು ಬೆಂಬಲ ಕೊಡ್ತಾ ಇದ್ದಾರೆ, ಬೆಳೆಸಿದ್ದಾರೆ. ನನಗೆ ಅದರ ಬಗ್ಗೆ ಸಿದ್ದರಾಮಯ್ಯ ನಿರಾಕರಣಕ್ಕಾಗಲ್ಲ. ಸನ್ಮಾನ್ಯ ದೇವೇಗೌಡರು ಸಿದ್ದರಾಮಯ್ಯನವರನ್ನ ಬೆಳೆಸಿದ್ದಾರೆ, ಅದಕ್ಕಾದ್ರೂ ಕೃತಜ್ಞತೆ ಇರಬೇಕಾಗಿತ್ತು. ಕೊನೆ ಹಂತದಲ್ಲಿ ಮುಖ್ಯಮಂತ್ರಿ ಮಾಡಿಲ್ಲ, ನಾನು ಮಾಡಿಲ್ಲ, ಫೈನ್. ಸೊ ತಮ್ಮ ಮಗನನ್ನು ಬೆಳೆಸಿದ್ರು ನಿಜ. ಅವರ ಕೌಟುಂಬಿಕ ರಾಜಕಾರಣ ಅನ್ನೋದೇನಿದೆ ಅದು ಸಿದ್ದರಾಮಯ್ಯ ಅಂತ ಹಲವು ನಾಯಕರಿಗೆ ತೊಂದರೆ ಆಗಿದೆ. ಕಾಂಗ್ರೆಸ್ನಲ್ಲಿರೋದು ಕೌಟುಂಬಿಕ ರಾಜಕಾರಣ ತಾನೇ. ನೆಹರು ಕುಟುಂಬ, ಗಾಂಧಿ ಅಂತ ಹೆಸರಿಟ್ಕೊಂಡ್ರೆ ಯಾವ ಕಾರಣಕ್ಕೂ ಕೂಡ ಅವರು ಬೇರೆಯವರಿಗೆ ಅಧಿಕಾರ ಬಿಟ್ಕೊಡಲ್ಲ. ಅಷ್ಟು ಡಿಕ್ಟೇಟರ್ಶಿಪ್, ಒನ್ ಮ್ಯಾನ್ ಲೀಡರ್ಶಿಪ್ ಅದು. ಪ್ರಮುಖ ವಿಚಾರಗಳ ಬಗ್ಗೆ ಅವರ ಏನು ವರ್ಕಿಂಗ್ ಕಮಿಟಿ ಇದೆ, ವರ್ಕಿಂಗ್ ಮೀಟೇ ಮಾಡಲ್ಲ. ಇನ್ನು ಯಾವ ಬದನೆಕಾಯಿ ಇದು? ಯಾವ ಸೀಮೆ ಡೆಮೋಕ್ರಸಿ ಕಾಂಗ್ರೆಸ್ನಲ್ಲಿರೋದು? ಕಾಂಗ್ರೆಸ್ನಲ್ಲಿ ಡೆಮೋಕ್ರಸಿ ಇದೆ ಅಂತ ಹೇಳೋರು ಯಾರು? ಹಾಗಿದ್ದಾಗ ನೀವು ದೇವೇಗೌಡರನ್ನ ಹೇಗೆ ಟೀಕೆ ಮಾಡ್ತೀರಿ? ಅವ್ರದ್ದು ಕೌಟುಂಬಿಕ ರಾಜಕಾರಣ, ಇವ್ರದ್ದು ಕೌಟುಂಬಿಕ ರಾಜಕಾರಣ, ಎಲ್ಲರದ್ದು ಕೌಟುಂಬಿಕ ರಾಜಕಾರಣ. ಯಾಕೆ ಮಾಡಕ್ಕೆ ಹೋಗ್ತೀರಿ? ನೀವು ನಿಮ್ಮ ಮಗನ MLA ಮಾಡಿದ್ದೀರಿ ಸಿದ್ದರಾಮಯ್ಯನವರೇ, you did it ಅಲ್ವಾ? ನಿಮ್ಮ ರಾಜಕೀಯ ಬದುಕು ಮುಗಿದ ಮೇಲೆ ನಿಮ್ಮ ಮಗನ ತಂದರೆ ನಾನು ಒಪ್ಕೋತೀನಿ, ಅವ್ರು ಬಂದರೆ ಅವ್ರದ್ದೇ ಶಕ್ತಿಯ ಮೂಲಕ ನೀವು ಅವಕಾಶ ಕಲ್ಪಿಸ್ಕೊಟ್ಟಿದ್ದೀರಿ ತಾನೆ. ಹಾಗಿದ್ದಾಗ ಕೌಟುಂಬಿಕ ರಾಜಕಾರಣ ಅಂತ ನೀವು JDS ಅನ್ನು ಹೇಗೆ ಟೀಕೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ? ಆ ಮಾರಲ್ ರೈಟ್ ಹೇಗೆ ಬರುತ್ತೆ? ಇದನ್ನು ಸಿದ್ದರಾಮಯ್ಯನವರು ಯೋಚನೆ ಮಾಡಬೇಕಾಗುತ್ತೆ. ಆದರೆ ಅವರು ಈ ಸೃಷ್ಟಿಸಿದ್ದಿದೆಯಲ್ಲ ಈ ರಾಜ್ಯಸಭೆ ಚುನಾವಣಾ ಸಂದರ್ಭದಲ್ಲಿ ವಾತಾವರಣ, ಈ ವಾತಾವರಣದಲ್ಲಿ ಇವತ್ತಿನ ಈ ಕ್ಷಣದವರೆಗೆ, ಈಗ ನಾನು ಸಂಜೆ 9:00-9:15 ಹೊತ್ತಿಗೆ ಮಾತನಾಡ್ತಾ ಇದ್ದೆ, ಈ ಹೊತ್ತಿನವರೆಗೆ ನಾಳೆ ರಾಜ್ಯಸಭಾ ಚುನಾವಣೆ ಏನಾಗುತ್ತೆ ಅನ್ನೋ ಗೊತ್ತಿಲ್ಲದಿರುವಂಥ ಒಂದು ವಾತಾವರಣ ಸೃಷ್ಟಿಯಾಗಿದೆ. BJP chances ಜಾಸ್ತಿ ಇದೆ ಅಂತಲೇ ನನಗನ್ನಿಸುತ್ತೆ. ಯಾವ ಮೋರ್ಚಾ ಈಗ BJP ಅಭ್ಯರ್ಥಿ ಗೆದ್ದು ಬಂದರೆ ಅವರು ಗೆಲುವಿನ ಹುಮ್ಮಸ್ಸಿನಿಂದ ಬೀಗ್ತಾರೆ. ನಿಮ್ಮಿಬ್ಬರ ದೇವೇಗೌಡರ ಕುಟುಂಬ ಮತ್ತು ಸಿದ್ದರಾಮಯ್ಯನವರ ವೈಯಕ್ತಿಕ ದ್ವೇಷ ಒಂದು ತಾತ್ವಿಕ ರಾಜಕಾರಣಕ್ಕೆ ಬರೆಯನ್ನು ಎಳೆಯುತ್ತೆ. ಕರ್ನಾಟಕದಲ್ಲಿ ಮುಂದಿನ ಚುನಾವಣೆಯ ನಂತರ ಹಾಗೂ ಸೃಷ್ಟಿಯಾಗಬಹುದಾದ ಪರಿಸ್ಥಿತಿ ಇದೆಯಲ್ಲ, ಅವಾಗ ಏನು ಮಾಡ್ತೀರಿ? ಈಗಲೂ ಕೂಡ ಯಾವುದೇ ಪಕ್ಷ ಕರ್ನಾಟಕದಲ್ಲಿ ಬಹುಮತ ಪಡೆಯುವಂಥ ವಾತಾವರಣ ಈಗಲೂ ಇಲ್ಲ. ಅಂಥ ಸಂದರ್ಭದಲ್ಲಿ ಅನಿವಾರ್ಯವಾಗಿ JDS ಜೊತೆಗೆ ಹೋಗಬೇಕಾಗತ್ತೆ, ಯಾಕಂದರೆ BJP ಜೊತೆ ಅಂತೂ ಹೋಗೋಕ್ಕಾಗಲ್ಲ ನೀವು. ಹಾಗಿದ್ದಾಗ ಈಗಲೇ ಒಂದು ಚೂರು ಹೊಂದಾಣಿಕೆ ಮಾಡ್ಕೊಂಡಿದ್ರೆ ಏನಾಗ್ತಾ ಇತ್ತು? ಏನು ತಪ್ಪಾಗ್ತಾ ಇತ್ತು? ಯಾಕೆ ಹೊಂದಾಣಿಕೆ ಮಾಡ್ಕೊಳ್ಳೋಕೆ ರೆಡಿ ಇಲ್ಲ? ಯಾಕೆಂದರೆ ಕಾಂಗ್ರೆಸ್ ಪಕ್ಷದ ಮೇಲೆ JDS ನಿಯಂತ್ರಣ ಮತ್ತು JDS ಮೇಲಿನ ಕಾಂಗ್ರೆಸ್ ಅವಲಂಬನೆ ಜಾಸ್ತಿ ಆದರೆ ಸಿದ್ದರಾಮಯ್ಯನವರ ರಾಜಕೀಯ ಬದುಕಿಗೆ ಒಂದು ಪೆಟ್ಟು ಬೀಳುತ್ತೆ ಅಂತ ಅವರಿಗೆ ಅನಿಸಿದೆ. ಯಾಕೆಂದರೆ ಚುನಾವಣೆಯ ನಂತರ, ಮುಂದಿನ ವಿಧಾನಸಭಾ ಚುನಾವಣೆಯ ನಂತರ ಒಂದು ಹಂಗ್ ಅಸೆಂಬ್ಲಿ ನಿರ್ಮಾಣ ಆದರೆ JDS ಬೆಂಬಲ ಪಡೆಯುವುದು ಅನಿವಾರ್ಯ ಆದರೆ ಅವರು ಯಾವ ಕಾರಣಕ್ಕೂ ಕೂಡ ಸಿದ್ದರಾಮಯ್ಯನವರಿಗೆ ಅವಕಾಶ ಕೊಡಲಾರರು. JDS ದೇವೇಗೌಡರದ್ದು ಒಂದಿದೆ, ಅವರು ಪ್ರೀತಿಯನ್ನಾದರೂ ಮರೀತಾರೆ, ದ್ವೇಷವನ್ನು ಮರೆಯಲ್ಲ. ಅವರ ಕುಟುಂಬನೇ ಹಾಗೆ. ಆ ಹಂತದಲ್ಲಿ ಸಿದ್ದರಾಮಯ್ಯ ವಾಶೌಟ್ ಆಗಿ ಹೋಗ್ತಾರೆ ಅನ್ನುವ ಭಯ ಇದ್ದರಿಂದ ಈಗಲೇ JDS ನಿಯಂತ್ರಣಕ್ಕೆ ಅವರು ಯೋಚನೆ ಮಾಡ್ತಿದ್ದಾರೆ. ಸಾಧ್ಯ ಇಲ್ಲ. ಮತ್ತು ಸಿದ್ದರಾಮಯ್ಯನವರು ಮಾತ್ರ ಕಾಂಗ್ರೆಸ್ಸನ್ನು ಗೆಲ್ಲಿಸ್ತಾರೆ. ಕಾಂಗ್ರೆಸ್ನ ಜನಪ್ರಿಯ ನಾಯಕರು ಮಾತ್ರ ಅಲ್ಲ, ಜನನಾಯಕರು ಉಳಿದ ಎಲ್ಲರಿಗಿಂತ ಹೆಚ್ಚು ಜನಬೆಂಬಲ ಅವರಿಗಿದೆ. I don't deny that. ಆದರೆ ಸಿದ್ದರಾಮಯ್ಯ ಮಾತ್ರ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತರಕ್ಕೆ ಸಾಧ್ಯ ಇಲ್ಲ. ಒಂದು ಸೈದ್ಧಾಂತಿಕ ರಾಜಕಾರಣ, ಒಂದು ನಿಲುಮೆ ಅದು ತರಬಲ್ಲದು. ಅದರ ಜೊತೆಗೆ ಕಾಂಗ್ರೆಸ್ ಬಗ್ಗೆ ಜನರಿಗೆ ಒಂದು ನಂಬಿಕೆ ಬರಬೇಕು, BJPಯನ್ನು ವಿರೋಧಿಸುವಂಥ ಜನ ಸಮುದಾಯಕ್ಕೆ ನಂಬಿಕೆ ಬರಬೇಕು. ಅಂಥ ಒಂದು ನಂಬಿಕೆ ಬರದಿದ್ದರೆ ಕಾಂಗ್ರೆಸ್ ಮತ್ತೆ ಅಧಿಕಾರಕ್ಕೆ ಬರಲ್ಲ. ಸೊ ಈ ರಾಜ್ಯಸಭಾ ಚುನಾವಣೆಯ ಸಂದರ್ಭದಲ್ಲಿ ಸೃಷ್ಟಿಸುವ ವಾತಾವರಣ ಏನಿದೆಯಲ್ಲ, ಇದು ಸರಿ ಇಲ್ಲ ಅನ್ನೋದನ್ನು ನಾನು ಹೇಳಬಲ್ಲೆ. ಇದೆಲ್ಲ ಕೂಡ ಆತ್ಮಸಾಕ್ಷಿಯ ಹೆಸರಿನಲ್ಲಿ ಅವ್ರ ಮತ ಇವ್ರು ಹೇಳೋದು, ಇವ್ರ ಮತ ಅವ್ರು ಹೇಳೋದು, ಅವ್ರ ಕಿಸೆಗೆ ಇವ್ರ ಕೈ ಹಾಕಿ, ಇವ್ರ ಕಿಸೆಗೆ ಅವ್ರ ಕೈ ಹಾಕಿ, ಎಲ್ಲ ಗಲೀಜು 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 ರಾಜಕಾರಣ ಆಗುತ್ತೆ. ಇಂಥ ಒಂದು ಸ್ಥಿತಿಗೆ ಸಿದ್ದರಾಮಯ್ಯನವ್ರ ಕಾರಣ ಆಗಬಾರ್ದಾಗಿತ್ತು ಅಂತ ನಾವು. ಆದರೆ ಆ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ನಾಳೆ ಏನಾಗುತ್ತೆ ನೋಡೋಣ. ಎನಿವೆ, ಇದಾಗಿತ್ತು ಸುದ್ದಿ ಸ್ಪೆಷಲ್. ನೀವೆಲ್ಲ ನಮ್ಮ ಈ ವಿಶ್ಲೇಷಣೆಯನ್ನು, ನಮ್ಮ ವಾಹಿನಿಯನ್ನು ನೋಡಿ ಸಂತೋಷ ಪಡ್ತಿದ್ದೀರಿ ಅಂತ ನಾನು ಅಂದ್ಕೊಂಡಿದ್ದೇನೆ. ಲೈಕ್ ಮಾಡುವವರಿಗೆ ಹಾಗೂ ಸಬ್ಸ್ಕ್ರೈಬ್ ಮಾಡಿದವರಿಗೆ, ಸಹಾಯ ಮಾಡಿದವರಿಗೆ ಹೃದಯಪೂರ್ವಕವಾದ ಕೃತಜ್ಞತೆಯನ್ನು ನಾನು ಸಲ್ಲಿಸ್ತೀನಿ. ಹಾಗೆ ನಿಮ್ಮ ಸಹಾಯ, ಸಹಕಾರ, ಲೈಕ್ಸು, ನನ್ನ ಸಬ್ಸ್ಕ್ರೈಬ್ ಮಾಡೋದು ಇದೆಲ್ಲ ಮುಂದುವರಿಯಲಿ ಅಂತ ಕೇಳ್ಕೊತೀನಿ. ನಾವು ವಿಭಿನ್ನವಾದ ಒಂದು ಧ್ವನಿಯನ್ನು ಎತ್ತೋಣ. ಮೇನ್ ಸ್ಟ್ರೀಮ್ ಮಾಧ್ಯಮಗಳೇನಿವೆ, ಅವರು ಏನನ್ನು ಮಾಡಿಲ್ವೋ ಅದನ್ನು ನಮ್ಮ ಮಿತಿಯೊಳಗೆ ಮಾಡುವ ಯತ್ನವನ್ನು ಮಾಡೋಣ. ಸತ್ಯವನ್ನು ಹೇಳುವುದಕ್ಕೆ ನಾವೆಂದೂ ಹಿಂಜರಿಯಕೂಡದು, ಸತ್ಯವನ್ನು ಹೇಳೋಣ ಅಂತ ಹೇಳ್ತಾ ಈ ಒಂದು ಸುದ್ದಿ ಸ್ಪೆಷಲ್ ಮುಗಿಸ್ತೀನಿ. ಮತ್ತೆ ನಾಳೆ ನಿಮ್ಮನ್ನೆಲ್ಲ ಭೇಟಿ ಆಗ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.